ಮಾಗಡಿ ತಾಲೂಕಿನ ದೊಡ್ಡಯ್ಯನಪಾಳ್ಯದ ಶ್ರೀ ಪಟ್ಟಲದಮ್ಮ ದೇವಿ ದೇವಾಲಯದಲ್ಲಿ ಬಿಬಿಎಂಪಿ ಮಾಜಿ ವಿರೋಧ ಪಕ್ಷದ ನಾಯಕ ಎ ಎಚ್ ಬಸವರಾಜು ನೇತೃತ್ವದಲ್ಲಿ ಸರಳ ವಿವಾಹ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಹರಗುರು ಚರಮೂರ್ತಿಗಳಾದ ಚಿತ್ರದುರ್ಗ ಬಂಜಾರ ಮಠದ ಶ್ರೀ ಸರ್ದಾರ್ ಸೇವಾಲಾಲ್ ಸ್ವಾಮೀಜಿ, ಎನ್ಬಿಎಸ್ಎಸ್ ಸೌತ್ ಚೇರ್ಮನ್ ಸೂರಿ ಮಿರಾಡೆ, ಲಂಬಾಣಿ ಸಮಾಜದ ರಾಜ್ಯಾಧ್ಯಕ್ಷ ಹನುಮಂತ ನಾಯಕ್, ಜಿಲ್ಲಾ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಎಂಆರ್ ರಾಘವೇಂದ್ರ, ತಾಲೂಕು ಅಧ್ಯಕ್ಷ ವೀರಭದ್ರಪ್ಪ, ಬಿಎಂ ಧನಂಜಯ, ಶಶಿಧರ್, ರೇಷ್ಮಾ ಬಾನು, ಮಾರಪ್ಪ, ಭಾಸ್ಕರ್, ದಯಾ ಸೇರಿದಂತೆ ಅನೇಕ ಮುಖಂಡರು ಯುವ ಜೋಡಿಗೆ ಆಶೀರ್ವದಿಸಿದರು.
ವಧುವರರಿಗೆ, ಅವರ ಕುಟುಂಬದವರಿಗೆ ಶುಭವನ್ನು ಹಾರೈಸ್ತಾ, ಇವತ್ತು ಡಾಕ್ಟರ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬ. ಅದೇ ಇದರಲ್ಲಿ ಹನುಮಂತ ನಾಯ್ಕ ನಮ್ಮ ಜಿಲ್ಲೆ ಕನಕಪುರ ಜಿಲ್ಲೆ, ಕನಕಪುರದಲ್ಲೇ ವಾಸಿ, ಈ ಜಿಲ್ಲೆಯ ಒಬ್ಬ ಲಂಬಾಣಿ ಸೇವಾ ಸಂಘದ ಅಧ್ಯಕ್ಷನಾಗಿ ಕೆಲಸ ಮಾಡ್ತಕ್ಕಂಥ ಹನುಮಂತ ನಾಯ್ಕ ಅವರು ಹುಟ್ಟುಹಬ್ಬ. ಆ ಸಂದರ್ಭದಲ್ಲಿ ಇವತ್ತು ಎರಡು ಜೋಡಿಯನ್ನು ದೊಡ್ಡಯ್ಯನಪಾಳ್ಯದ ಪಟ್ಲದಮ್ಮ ದೇವಸ್ಥಾನ ಸನ್ನಿಧಾನದಲ್ಲಿ ಈಗಾಗಲೇ ನೆರವೇರಿದೆ. ಪರಮ ಪೂಜ್ಯ ಗುರುಗಳಾದಂಥ ಚಿತ್ರದುರ್ಗದಿಂದ ಬೆಳಗ್ಗೆ ಬಿಟ್ಟು ಇವರಿಗೆ ಶುಭವನ್ನು ಹಾರೈಸೋದಕ್ಕೆ ಸರ್ದಾರ್ ಸೇವಾಲಾಲ್ ಸ್ವಾಮೀಜಿಯವರು ಆಗಮಿಸಿದ್ದಾರೆ. ಅದೇ ರೀತಿ ನಮ್ಮ ಸೂರಿ ಮೆರಡಿ ಅವರು ಮಾತು ಕಮ್ಮಿ ಕೆಲಸ ಜಾಸ್ತಿ, ಸಮಾಜ ಸೇವೆಯಲ್ಲಿ ಒಂದು ಅವ್ರದ್ದೇ ಆದಂಥ ಒಂದು ದಾಪುಗಾಲನ್ನು ಇಟ್ಟಿದ್ದಾರೆ. ಅವರು ಸಹಿತ ಇವತ್ತು ನಮ್ಮ ತಾಲೂಕಿಗೆ ಬಂದಿರತಕ್ಕಂಥದ್ದು ಒಂದು ನಮಗಂತೂ ಸುದೈವ ಅಂತ ನಾನು ಭಾವಿಸ್ತೀನಿ. ವಿಶೇಷವಾಗಿ ಎರಡು ಜೋಡಿ ನನ್ನ ಹೋಬಳಿ ಮಾಡಬಾಳು ಹೋಬಳಿ ಅಜ್ನಹಳ್ಳಿ, ನಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿ ಅಜ್ನಹಳ್ಳಿಯಲ್ಲಿ ಹುಡುಗ ಹುಡುಗಿ. ಇನ್ನೊಂದು ಜೋಡಿ ನಾನು ಓದಿರ್ತಕ್ಕಂಥ ವೀರೇಗೌಡನ ದೊಡ್ಡಿ ಹಂಚಕುಪ್ಪೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಜೋಡಗಟ್ಟೆ ಹುಡುಗ, ನಮ್ಮೂರ ಪಕ್ಕ ಕೂಟ್ಕಲ್ ಹೋಬಳಿ ಹುಡುಗ ಗೊಲ್ರ ಹುಡುಗಿ ಗೊಲ್ರದೊಡ್ಡಿ. ಈ ಒಂದು ಸುದಿನದಲ್ಲಿ ತಾವೆಲ್ಲ ಭಾಗವಹಿಸಿದ್ದೀರಿ. ಅವರಿಗೆ ಮತ್ತೊಮ್ಮೆ ಶುಭವನ್ನು ಹಾರೈಸ್ತಾ, ಈ ನಮ್ಮ ಜೊತೆಯಲ್ಲಿ ನಮ್ಮ ಹಿಂದಿನ ತಾಲೂಕಿನ ಭಾಜಪ ಅಧ್ಯಕ್ಷರಾದಂಥ ಧನಂಜಯ ಅವರಿದ್ದಾರೆ, ಭಾಸ್ಕರ್ ಅವರಿದ್ದಾರೆ. ವಿಶೇಷವಾಗಿ ಈ ಕಾರ್ಯಕ್ರಮದಲ್ಲಿ ಭಾಳ ಜವಾಬ್ದಾರಿಯನ್ನು ತೆಗೆದುಕೊಂಡು ಕಿರಣ್ ಅವರು ಊಟದ ವ್ಯವಸ್ಥೆ ಇರ್ಬೋದು, ಮಾರಪ್ಪ ಇರ್ಬೋದು, ಅಂಜು ಇರ್ಬೋದು, ರಾಘವೇಂದ್ರ ಇರ್ಬೋದು, ಮಣಿ ಇರ್ಬೋದು, ಅನೇಕ ಎಲ್ಲರೂ. ಈ ಒಂದು
ಸರ್, ಈಗ ಸರಳ ಸಾಮೂಹಿಕ ವಿವಾಹಕ್ಕೆ ಸಾಕಷ್ಟು ಒತ್ತು ಕೊಡ್ತಾ ಇದ್ದೀರಾ ಸರ್, ಈ ಬಗ್ಗೆ ಏನು ಹೇಳ್ತೀರಾ ಸರ್?
ಇವತ್ತಿನ ದಿವಸದಲ್ಲ, ನಾನು ಇಪ್ಪತ್ತೊಂಬತ್ತು ವರ್ಷ ವಯಸ್ಸಲ್ಲೇ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ತಾಯಿ ಬನಶಂಕರಮ್ಮನ ಸನ್ನಿಧಾನದಲ್ಲಿ ಪ್ರಾರಂಭ ಮಾಡಿದ್ದೆ. ಇಪ್ಪತ್ತಾರನೇ ವರ್ಷ ತಾಯಿ ಸನ್ನಿಧಾನದಲ್ಲಿ ಮುಗಿಸಿದ್ದೀವಿ. ಇಲ್ಲಿ ನನ್ನ ಹುಟ್ಟೂರು ಅಂತೇಳಿ ಏನಾದರೂ ಒಂದು ಸೇವೆ ಮಾಡಬೇಕು ಅನ್ನೋ ದೃಷ್ಟಿಯಲ್ಲಿ ನಮ್ಮ ಹಿಂದಿನ ಅಧ್ಯಕ್ಷರಾಗಿರ್ತಕ್ಕಂಥ ಧನಂಜಯವರು ನನ್ನ ಹತ್ರ ಚರ್ಚೆ ಮಾಡೋದಂಥ ದಿನದೆಲ್ಲ ನೆನಪನ್ನು ಇಟ್ಕೊಂಡು ಅನೇಕ ಜನ ಹಿರಿಯರ ಮಾರ್ಗದರ್ಶನದಲ್ಲಿ ಇದೊಂದು ಸೇವೆ ಮಾಡಬೇಕು ಅನ್ನೋದೊಂದು ಅನೇಕ ಜನ ನಮ್ಮ ಪತ್ರಕರ್ತರು ಕೇಳಿದ್ರು, ಸಾಕಷ್ಟು ಜನ ಬರ್ತಾರೆ, ತಾಲೂಕಿಗೆ ಹೋಗ್ತಾರೆ, ಅದ್ರ ಪ್ರಯೋಜನ ಏನು ಸರ್ ಅಂತ ಅಂದಿದ್ದು ನಾನು ಗಮನದಲ್ಲಿ ಇಟ್ಕೊಂಡಿದ್ದೀನಿ. ಆ ಒಂದೆಲ್ಲ ಗಮನವನ್ನು ಹರಿಸಿ ಈ ಬಡತನ ಮಧ್ಯದಲ್ಲಿರ್ತಕ್ಕಂಥ ಚುನಾವಣೆ ಸಂದರ್ಭದಲ್ಲಿ ಅವ್ರ ಓಟನ್ನು ಗಿಟ್ಟಿಸ್ಕೊಳ್ಳೋಕ್ಕೆ ಮಾತ್ರ ಪ್ರಯತ್ನ ಪಡ್ತಾರೆ. ಚುನಾವಣೆ ಆದಮೇಲೆ ಈ ಒಂದು ಪರಿಸ್ಥಿತಿಲಿರ್ತಕ್ಕಂಥ ಜನನ ಕಣ ನೋಡೋದು ಭಾಳ ವಿರಳ. ಅದರಲ್ಲಿ ಇವತ್ತು ಪಕ್ಷಾತೀತವಾಗಿ ನಮ್ಮ ಜೆ ಪಿ ಚಂದ್ರೇಗೌಡರು ಬಂದಿದ್ದರು, ನಮ್ಮ ತಮ್ಮಣ್ಣಗೌಡರು ಬಂದಿದ್ದರು. ಅವರೆಲ್ಲನೂ ಸಹಿತ ಭಾಳ ಉತ್ಸಾಹದಿಂದ ಇಂಥ ಸತ್ಕಾರ್ಯದಲ್ಲಿ ನಮ್ಮನ್ನು ತೊಡಗಿಸ್ಕೊಂಡಿದ್ದೀರ, ನಾವು ಮುಂದೆ ನಿಮ್ಮ ಜೊತೆಲಿ ಇರ್ತೀವಿ ಅಂತಕ್ಕಂಥ ಚಂದ್ರೇಗೌಡರು ತಮ್ಮಣ್ಣಗೌಡರು ಇಬ್ಬರೂ ತಮ್ಮಂದೆ ಹೇಳಿರ್ತಕ್ಕಂಥ ಮಾತನ್ನು ನಾನು ಗಮನಿಸಿದ್ದೀನಿ. ಇದು ನಿರಂತರವಾಗಿ ಬಡವರ ಬಗ್ಗೆ ಕಾಳಜಿ ಇಟ್ಕೊಂಡು ಮುಂದುವರಿಬೇಕು. ನಮ್ಮ ತಾಲೂಕಿನ ಮಠಾಧೀಶರು ಜಡದೇವರ ಮಠದ ಸ್ವಾಮೀಜಿ ಶ್ರೀ ಶ್ರೀ ಬಸವರಾಜೇಂದ್ರ ಸ್ವಾಮೀಜಿಯವರಿಂದ ಪ್ರಾರಂಭ ಆಗಿದ್ದು ಇವತ್ತು ಸರ್ದಾರ್ ದೇವ ಸೇವಾಲಾಲ್ ಸ್ವಾಮೀಜಿಯವರವರೆಗೂ ಬಂದಿದೆ. ಮುಂದೆ ಚಿತ್ರದುರ್ಗದವರೆಗೂ ಹೋಗಿದೆ. ಮುಂದೆ ಇನ್ನೆಲ್ಲೆಲ್ಲಿ ಹೋಗಿರುತ್ತೋ ಗೊತ್ತಿಲ್ಲ. ಈ ತಾಲೂಕಿಗೆ ಒಳ್ಳೆ ಸದ್ಗ ಸದ್ ಭಾವನೆ ಇರ್ತಕ್ಕಂಥ ನಾಡಿನ ಮಠಾಧೀಶರು ಈ ತಾಲೂಕಿಗೆ ಬರ್ತಾರೆ, ಬಂದು ಆಶೀರ್ವಾದ ಮಾಡ್ತಾರೆ ಅಂತ ವಿಶ್ವಾಸ ನನಗಿದೆ.
ಎಷ್ಟನೇ ಮದುವೆ ಸರ್ ಇದು ಇಲ್ಲಿ ಆಗಿರೋದು?
ಇಪ್ಪತ್ತನೇ ಮದುವೆ.
ಇಪ್ಪತ್ತನೇ ಮದುವೆ ಇದು. ಎಷ್ಟು ವರ್ಷದಿಂದ ಮಾಡ್ತಿದ್ದೀವಿ ಸರ್ ಇಲ್ಲಿ?
ನಾನು ಪ್ರಾರಂಭ ಮಾಡಿದ್ದು ಇಪ್ಪತ್ತಾರು ವರ್ಷದಿಂದ ಬಿಡಿ.
ಇಪ್ಪತ್ತಾರು ವರ್ಷ ಇಲ್ಲಿ ಶುರುವಾಗಿದೆ, ಈ ತಾಲೂಕಲ್ಲಿ ಶುರುವಾಗಿದೆ.
Okay
ಹೇಳ್ತೀನಿ ಇನ್ನೊಂದಿನ.
okay thank you sir, thank you.
ಇದರಿಂದ ಆಮೇಲೆ ಇದನ್ನು ಹೊರತುಪಡಿಸಿ ರಾಜಕೀಯವಾಗಿ ಸರ್, ಇವತ್ತು ಜನಗಣತಿ ಬಗ್ಗೆ ಸಾಕಷ್ಟು ಏನು ಒಂದು.
ಏನು ನಮ್ಮ ಎ ಎಚ್ ಬಸವರಾಜರವರು ಅವರ ಒಂದು ಸೇವಾ ಮನೋಭಾವನೆಯನ್ನು ನಾವೆಲ್ಲರೂ ಕೂಡ ಮೆಚ್ಚಬೇಕಾಗ್ತದೆ. ಇವತ್ತಿನ ಒಂದು ಹೊಸ ದಾಂಪತ್ಯ ಜೀವನಕ್ಕೆ ಏನು ಪಾದಾರ್ಪಣೆ ಮಾಡಿರ್ತಕ್ಕಂತಹ ನವದಂಪತಿಗಳಿಗೆ ಆಶೀರ್ವಾದ ಮಾಡಲಿಕ್ಕೆ ಎಲ್ಲ ಹಿರಿಯರು ಗುರುಗಳ ಒಂದು ಸಾನ್ನಿಧ್ಯದಲ್ಲಿ ನಡೀತಾ ಇದೆ.
ಬಾ ಮಣಿ ಮುಂದೆ.
ಬಹಳ ಸಂತೋಷ. ತಾಯಿ ಬನಶಂಕರಿಯ ಏನು ಒಂದು ತಾಯಿಯ ಆಶೀರ್ವಾದದಲ್ಲಿ ಪ್ರತಿ ವರ್ಷವೂ ಕೂಡ ಈ ರೀತಿಯಾಗಿರ್ತಕ್ಕಂಥ ಒಂದು ಸೇವಾ ಕಾರ್ಯಕ್ರಮವನ್ನು ಅವ್ರು ಹಮ್ಮಿಕೊಂಡಿದ್ದಾರೆ. ಬಹಳ ಸಂತೋಷ. ಯಾಕೆ ಅಂತ ಹೇಳಿದ್ರೆ ಇವತ್ತು ಮದುವೆ ಅಂತ ಹೇಳಿದ್ರೆ ತಮಗೆಲ್ಲ ಗೊತ್ತು, ಭಾಳ ಆಡಂಬರ. ಇವತ್ತು ಸುಮಾರು ಲಕ್ಷಾಂತರ ರೂಪಾಯಿ ಹಣವನ್ನು ಖರ್ಚು ಮಾಡಿ ಇವತ್ತು ಸಾಲ ಮಾಡಿಕೊಂಡು ಎಷ್ಟೋ ಆ ಸಾಲದಿಂದ ಹೊರಗಡೆನೇ ಬರಲಿಕ್ಕಾಗಿಲ್ಲ ಅಂಥವನ್ನು ನಾವು ಸಾಕಷ್ಟು ನೋಡಿದ್ದೇವೆ. ಹಾಗಾಗಿ ಅದನ್ನು ಆ ಒಂದು ಚಿಂತನೆಯನ್ನು ಮಾಡಿ ಇವತ್ತು ಬಸವರಾಜ್ ಅವರು, ನಮ್ಮ ಹನುಮಂತ ನಾಯಕರವರು, ಅವರೆಲ್ಲ ಬಳಗದವರೆಲ್ಲ ಸೇರಿಬಿಟ್ಟು ಒಂದು ಸಾಮೂಹಿಕವಾಗಿರ್ತಕ್ಕಂಥ ಒಂದು ಉಚಿತ ಈ ಥರ ಒಂದು ಮದುವೆಯನ್ನು ಏರ್ಪಾಟು ಮಾಡಿರ್ತಕ್ಕಂಥದ್ದು ಬಹಳ ಸಂತೋಷ. ಇಂತಹ ಒಂದು ಸರಳ ಸಾಮೂಹಿಕ ಮದುವೆಗಳಲ್ಲಿ ನಮ್ಮ ಏನು ಬಡವರು ಶ್ರೀಮಂತರು ಅನ್ನೋದೇ ಅಂತಹ ಒಂದು ಸಾಮೂಹಿಕ ಸರಳ ಮದುವೆಯಲ್ಲಿ ಭಾಗವಹಿಸೋದ್ರಿಂದ ಏನಾಗುತ್ತಂತೆ, ಗುರುಗಳ ಒಂದು ಸಾನ್ನಿಧ್ಯ ಸಿಗ್ತದೆ. ಅವರಿಗೆ ಒಂದು ಹೇಗೆ ಬದುಕಬೇಕು ತಮ್ಮ ಬದುಕಿನಲ್ಲಿ, ತಮ್ಮ ಜೀವನದಲ್ಲಿ ಸತಿ ಮತ್ತು ಪತಿ ಇಬ್ಬರು ಒಬ್ಬರನ್ನೊಬ್ಬರನ್ನು ಹೇಗೆ ಅರ್ಥ ಮಾಡ್ಕೊಂಡು ಬದುಕಬೇಕು ಅನ್ನತಕ್ಕಂಥದ್ದು ಒಂದು ಮಾರ್ಗದರ್ಶನ ಸಿಗ್ತದೆ. ಮತ್ತು ನಮ್ಮ ಖರ್ಚು ವೆಚ್ಚಗಳು, ನಮ್ಮ ಏನು ಯಾವುದೇ ರೀತಿಯ ಸಾಲಗಳು ಆಗದೆ ಒಂದು ಒಳ್ಳೆಯ ಆದರ್ಶ ಮದುವೆ ಅಂತ ಹೇಳಿ ಕರೆಸ್ಕೊಳ್ಳಿಕ್ಕೆ ಇದು ಕಾರಣ ಆಗ್ತದೆ. ಅಂಥ ಒಂದು ಕಾರ್ಯಕ್ರಮವನ್ನು ನಮ್ಮ ದೊಡ್ಡಯ್ಯನಪಾಳ್ಯದಲ್ಲಿ ನಮ್ಮ ಎಚ್ ಬಸವರಾಜರವರು ಹಮ್ಮಿಕೊಂಡಿರ್ತಕ್ಕಂಥದ್ದು ನಮಗೆ ಭಾಳ ಸಂತೋಷ. ಇಂತಹ ಒಂದು ಒಳ್ಳೆ ಕಲ್ಯಾಣಕರವಂತಹ ಒಂದು ಕೆಲಸ ಕಾರ್ಯಗಳು ಇನ್ನೂ ಮುಂದಿನ ದಿನಗಳಲ್ಲಿ ಹೆಚ್ಚು ಹೆಚ್ಚು ಆಗಲಿ. ಆ ತಾಯಿ ಆಶೀರ್ವಾದ, ಆ ತಾಯಿ ಇನ್ನೂ ಹೆಚ್ಚಿನ ಶಕ್ತಿ ಕೊಡಲಿ ಅಂತೇಳಿ ನಾವು ಶುಭವನ್ನು ಆಶೀರ್ವಾದ ಮಾಡ್ತೇವೆ.
ಸ ಸಮಾಜಕ್ಕೆ ಏನು ಹೇಳ್ತೀವಿ ಸ್ವಾಮಿ?
ಸಮಾಜಕ್ಕೆ ಹೇಳೋದು ಇಷ್ಟೇ, ಏನು ಅಂತ ಹೇಳಿದ್ರೆ, ಈಗ ಪ್ರತಿಷ್ಠೆಗೋಸ್ಕರ ಮದುವೆ ಮಾಡ್ತಕ್ಕಂಥದ್ದು ನಾವೆಲ್ಲ ನೋಡಿದ್ದೀವಿ. ರೆಸಾರ್ಟ್ಗಳಲ್ಲಿ, ದೊಡ್ಡ ದೊಡ್ಡ ಚೌಟ್ರಿಗಳಲ್ಲಿ ಮಾಡ್ತಕ್ಕಂಥದ್ದನ್ನು ಕಡಿಮೆ ಮಾಡಬೇಕು. ಬದುಕೋದನ್ನು ಹೇಳ್ಕೊಡ್ಬೇಕಷ್ಟೇ. ನಾವು ಹೇಗೆ ಬದುಕಬೇಕು, ಹೊಂದಾಣಿಕೆ ಅಂದರೆ ಹೇಗೆ. ನಮ್ಮ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ಏನು ಹೇಳಿದಾರಂದರೆ, ಸತಿಪತಿಗಳೊಂದಾದ ಭಕ್ತಿ ಹಿತವಾಗಿರ್ಪದು ಶಿವನ್ಗೆ, ಸತಿಪತಿಗಳ ಭಕ್ತಿ ಒಂದಾಗದ ಭಕ್ತಿ ಅದು ಅಮೃತದೊಳಗೆ ವಿಷವ ಅಂತ ಹೇಳಿದ್ದಾರೆ. ಹಾಗೆ ದಂಪತಿಗಳು ಒಬ್ಬರನ್ನ ಒಬ್ಬರು ಅರ್ಥ ಮಾಡಿಕೊಂಡು ಬದುಕಬೇಕು. ಇಲ್ಲಿ ಯಾವುದೇ ಜಾತಿ, ಇಲ್ಲಿ ಯಾವುದೇ ಮೇಲು ಕೀಳು ಯಾವೂ ಇಲ್ಲ. ಸರ್ವಧರ್ಮದ ಒಂದು ಸಾಮೂಹಿಕ ಒಂದು ಸರಳ ಮದುವೆಯಲ್ಲಿ ನಡೀತಾ ಇರೋದು ನಮಗೆ ಭಾಳ ಖುಷಿ. ನಾವು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಸಮ್ಮುಖ ಸಾನ್ನಿಧ್ಯವನ್ನು ವಹಿಸಿ ಅವರ ಸೇವೆಗೆ ಭಾಳ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾ, ಇನ್ನೂ ತಾಯಿಯ ಆಶೀರ್ವಾದದಿಂದ ಇನ್ನೂ ಹೆಚ್ಚು ಹೆಚ್ಚು ಕೆಲಸಗಳು ಮಾಡಲಿ ಅಂತ ಹೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
Thank you, thank you.
ಎಲ್ಲರಿಗೂ ಧನ್ಯವಾದ.
ನನ್ನ ಹೆಸರು ಸೂರಿ ಮಿರಾಡೆ ಅಂತ ಹೇಳಿ. ಮೊದಲನೇದಾಗಿ ಎಲ್ರಿಗೂ ಸ್ವಾಗತ. ಇಂಥ ಒಳ್ಳೆ ಕಾರ್ಯಕ್ರಮ ನಮ್ಮ ಬಸವರಾಜ್ ಸಾಹೇಬರು ಮಾಡ್ತಾ ಇದ್ದಾರೆ. ಸೊ ಏನು ಅಂತಂದರೆ, ನಮ್ಮಲ್ಲಿ ಹಿಂದೂ ಅಲ್ಲಿ ನಾವು ಲಕ್ಷ್ಮೀನಾರಾಯಣನ ಹೋಲಿಸ್ತೀರಿ. ನಾವು ಏನು ಗಂಡು ಹೆಣ್ಣು ಅಂತ ಮದುವೆ ಮಾಡ್ತಿರಲ್ಲ, ಇದು ಬಂದಿರೋದು ನಮ್ಮ ತಿರುಪತಿಯಲ್ಲಿ ಕಲ್ಯಾಣೋತ್ಸವ ಅಂತ ಮಾಡ್ತಾರಲ್ಲ, ಅದು ಸಾಕ್ಷಾತ್ ನಾರಾಯಣನೇ ಬಂದು ಪದ್ಮಾವತಿನ ಮದುವೆ ಆಗಿರೋದು. ನಮ್ಮದು ಏನು ಸಂಕೇತ ಅಂತಂದರೆ ಸತಿಪತಿಗಳು ಲಕ್ಷ್ಮೀನಾರಾಯಣ ಥರ. ಈಗ ಅದೇ ರೀತಿ ಅಂಥ ಪುಣ್ಯದ ಕೆಲಸನ ನಮ್ಮ ಬಸವರಾಜ್ ಅವರು ಮಾಡ್ತಿದ್ದಾರೆ. ಆಮೇಲೆ ಅವರು ಒಂದಿನ ಎರಡು ದಿನದಿಂದ ಮಾಡ್ತಿಲ್ಲ, ಇಪ್ಪತ್ತಾರು ವರ್ಷದಿಂದ ಮಾಡೋದು ಅಂದರೆ ಅದು ಸುಮ್ಮನೆ ಆದ ಕೆಲಸ ಅಲ್ಲ, ಅದು ಸತತವಾದ ಪರಿಶ್ರಮ ಇರ್ತದೆ. ಆಮೇಲೆ ಇಂಥ ಕಾರ್ಯಕ್ರಮಗಳು ಎಲ್ಲರ ಕೈಲೂ ಮಾಡೋಕ್ಕಾಗೋದಿಲ್ಲ. ಅಂದರೆ ಎಲ್ಲ ದುಡ್ಡಿರೋರು, ಇನ್ನೊಂದು ಅಂತಸ್ತು ಆಸ್ತಿ ಎಲ್ಲ ಪಡೆದವರು ಇದನ್ನು ಮಾಡೋಕ್ಕಾಗಲ್ಲ. ಇದಕ್ಕೆ ಸಾತ್ವಿಕ ಮನೋಗುಣ ಇರಬೇಕು. ಅಂಥ ಸಾತ್ವಿಕ ಮನೋಗುಣ, ಆಮೇಲೆ ತಾಯಿ ಬನಶಂಕರಿ ಆಶೀರ್ವಾದದಿಂದ ಇವೆಲ್ಲ ನಡೀತಿದೆ. ಆಮೇಲೆ ಇಂಥ ವ್ಯಕ್ತಿಗಳಿಗೆ ಪ್ರೋತ್ಸಾಹ ಹೆಚ್ಚೆಚ್ಚು ಸಿಗಬೇಕು, ಆಮೇಲೆ ಜನಮಾನ್ಯತೆ ಸಿಗಬೇಕು. ಆಮೇಲೆ ನೀವು ಪ್ರಿಂಟ್ ಮೀಡಿಯಾ ಅವ್ರು ಬಂದಿದ್ದೀರಾ, ಇದನ್ನೆಲ್ಲ ಖಂಡಿತವಾಗೂ ನಿಮಗೂ ಅರ್ಥ ಆಗುತ್ತೆ ಏನು ನಡೀತಾ ಇದೆ ಅಂತೇಳಿ. ಸಮಾಜದಲ್ಲಿ ಇಂಥ ಗಂಡು ಹೆಣ್ಣಿಗೆ ಸಾಕ್ಷಾತ್ ಲಕ್ಷ್ಮೀನಾರಾಯಣ ಅಂತೇಳಿ ಗುರುತಿಸಿ ಅವ್ರಿಗೊಂದು ಒಂದು ಜೀವನ ಕಟ್ಕೊಟ್ಟಿದ್ದಾರೆ ಬಸವರಾಜ್ ಅವರು. ಮೊದಲನೇದಾಗಿ ಅವರಿಗೆ ನಾವೆಲ್ಲ ಹೃತ್ಪೂರ್ವಕವಾದ ವಂದನೆಗಳನ್ನು ತಿಳಿಸ್ಬೇಕು. ಆಮೇಲೆ ಅಭಿನಂದನೆಗಳು ತಿಳಿಸ್ತಾ ನಾನು ಎರಡು ಮಾತುಗಳು ಮುಗಿಸ್ತೀನಿ.